ಎಷ್ಟು ಹಂತಗಳ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಬಲವಂತರಾಯ್ ಸಮಿತಿಯು ಶಿಫಾರಸು ಮಾಡಿತು? ಮೂರು ಹಂತದ ಪಂಚಾಯತ್ ರಾಜ್ ಸಂಸ್ಥೆಗಳ ರಚನೆಗೆ ಶಿಫಾರಸು ಮಾಡಿತು. ಬಲವಂತರಾಯ್ ಸಮಿತಿ ಶಿಫಾರಸಿನ ಮೂರು ಹಂತದ ವ್ಯವಸ್ಥೆಯನ್ನು ತಿಳಿಸಿ. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್, ತಾಲೂಕು ಮಟ್ಟದಲ್ಲಿ ಪಂಚಾಯಿತಿ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್. ಪಂಚಾಯತ್ ರಾಜ್ ವ್ಯವಸ್ಥೆಯ ಬೈಬಲ್ ಎಂದು ಯಾವ ಸಮಿತಿಯ ಶಿಫಾರಸುಗಳನ್ನು ಕರೆಯಲಾಗಿದೆ? ಬಲವಂತರಾಯ್ ಸಮಿತಿಯ ಶಿಫಾರಸುಗಳು ಪಂಚಾಯತ್ ರಾಜ್ ವ್ಯವಸ್ಥೆಯ ಬೈಬಲ್ ಎಂದು ಕರೆಯಲಾಗಿದೆ. ಬಲವಂತರಾಯ್ ಸಮಿತಿ ಶಿಫಾರಸಿನಂತೆ ಪ್ರಥಮವಾಗಿ ಎಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪ್ರಾರಂಭಿಸಲಾಯಿತು? 1959ರ ಅಕ್ಟೋಬರ್ 2ರಂದು ರಾಜಸ್ಥಾನದ ನಾಗೌರ್ ಜಿಲ್ಲೆಯಲ್ಲಿ ಪ್ರಥಮವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಅಶೋಕ್ ಮೆಹ್ತಾ ಅವರ ಅಧ್ಯಕ್ಷತೆಯ ಸಮಿತಿಯನ್ನು ಯಾವ ವರ್ಷ ರಚಿಸಲಾಯಿತು? 1977ರಲ್ಲಿ ರಚಿಸಲಾಯಿತು. ಅಶೋಕ್ ಮೆಹ್ತಾ ಅವರ ಅಧ್ಯಕ್ಷತೆಯ ಸಮಿತಿಯನ್ನು ಯಾವ ವರ್ಷ ತನ್ನ ವರದಿಯನ್ನು ಸಲ್ಲಿಸಿತು? 1978ರಲ್ಲಿ ವರದಿಯನ್ನು ಸಲ್ಲಿಸಿತು. ಅಶೋಕ್ ಮೆಹ್ತಾ ಸಮಿತಿಯು ಪಂಚಾಯತ್ ರಾಜ್ ಸಂಸ್ಥೆಗಳ ಪುನಶ್ಚೇತನಗೊಳಿಸಲು ಎಷ್ಟು ಶಿಫಾರಸುಗಳನ್ನು ಮಾಡಿತು? ಪಂಚಾಯತ್ ರಾಜ್ ಸಂಸ್ಥೆಗಳ ಪುನಶ್ಚೇತನಗೊಳಿಸಲು 132 ಶಿಫಾರಸುಗಳನ್ನು ಮಾಡಿತು. ಅಶೋಕ್ ಮೆಹ್ತಾ ಸಮಿತಿಯು ಶಿಫಾರಸು ಮಾಡಿದ ಪಂಚಾಯತ್ ಸಂಸ್ಥೆಯ ಹಂತಗಳು ಯಾವುವು? 15-20 ಸಾವಿರ ಜನಸಂಖ್ಯೆಯನ್ನು ಒಳಗೊಂಡ ಗ್ರಾಮಗಳ ಗುಂಪಿನ ಮಂಡಲ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳನ್ನು ರಚಿಸಲು ಶಿಫಾರಸು ಮಾಡಿತು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಅವರು ನೇಮಕಗೊಂಡ ಎಷ್ಟು ದಿನಗಳ ಮುಂಚೆ ಮಂಡಿಸತಕ್ಕದ್ದಲ್ಲ? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಅಥವಾ ಉಪಾಧ್ಯಕ್ಷನಲ್ಲಿ ಅವಿಶ್ವಾಸ ಸೂಚಿಸುವ ನಿರ್ಣಯವನ್ನು ಆತನು ಚುನಾಯಿತನಾದ ದಿನಾಂಕದಿಂದ ಒಂದು ವರ್ಷದೊಳಗೆ ಮತ್ತು ಅಂತಹ ನಿರ್ಣಯದ ಬಗ್ಗೆ ಕೊನೆಯದಾಗಿ ತೀರ್ಮಾನ ನೀಡಿದ ದಿನಾಂಕದಿಂದ ಒಂದು ವರ್ಷದೊಳಗೆ ಮಂಡಿಸತಕ್ಕದ್ದಲ್ಲ. ಗ್ರಾಮ ಸಭೆಯನ್ನು ನಡೆಸುವ ಕುರಿತಾಗಿ ಪಂಚಾಯತ್ ರಾಜ್ ಅಧಿನಿಯಮದ ಯಾವ ಪ್ರಕರಣ ಸ್ಪಷ್ಟವಾಗಿ ತಿಳಿಸುತ್ತದೆ? ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 3A. ಗ್ರಾಮ ಸಭೆಯ ಕೋರಂ ಎಷ್ಟು? ಗ್ರಾಮ ಸಭೆಯು ಸಭೆ ಸೇರುವಾಗ ಗ್ರಾಮ ಸಭೆಯ ಸದಸ್ಯರ ಒಟ್ಟು ಸಂಖ್ಯೆಯ 1/10 ಭಾಗ ಕಡಿಮೆ ಇಲ್ಲದಷ್ಟು ಅಥವಾ 100 ಸದಸ್ಯರು, ಇವುಗಳಲ್ಲಿ ಯಾವುದು ಕಡಿಮೆಯೋ ಅದು ಸಭೆಯ ಕೋರಂ ಆಗಿರತಕ್ಕದ್ದು. ಗ್ರಾಮ ಪಂಚಾಯಿತಿ ಸದಸ್ಯರಾದವರು ಎಷ್ಟು ಸಭೆಗಳಿಗೆ ಗೈರು ಹಾಜರಾದರೆ ಸದಸ್ಯತ್ವ ರದ್ದಾಗುತ್ತದೆ? ಗ್ರಾಮ ಪಂಚಾಯಿತಿಯ ಅನುಮತಿ ಇಲ್ಲದೆ ಗ್ರಾಮ ಪಂಚಾಯಿತಿಯ ಮೂರಕ್ಕಿಂತ ಹೆಚ್ಚು ಅನುಕ್ರಮ ಸಾಮಾನ್ಯ ಸಭೆಗಳಿಗೆ ಗೈರು ಹಾಜರಾದರೆ ಸದಸ್ಯತ್ವ ರದ್ದಾಗುತ್ತದೆ. ಪಂಚಾಯಿತಿ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ತಕರಾರುಗಳನ್ನು ಯಾರಲ್ಲಿ ಸಲ್ಲಿಸಬಹುದಾಗಿದೆ? 500 ರೂಪಾಯಿಗಳ ಠೇವಣಿ ಇಟ್ಟು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿ ಒಳಪಡುವ ಸಂಬಂಧಪಟ್ಟ ಸಿವಿಲ್ ನ್ಯಾಯಾಧೀಶ ಕಿರಿಯ ವರ್ಗ ರವರಿಗೆ ಚುನಾವಣೆ ತಕರಾರು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಚುನಾವಣೆ ಘೋಷಣೆಯಾದ 30 ದಿನಗಳಲ್ಲಿ ತಕರಾರು ಅರ್ಜಿ ಸಲ್ಲಿಸಬಹುದಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಗಳಿಗೆ ನಡೆಸಲಾಗುವ ಚುನಾವಣಾ ಮತದಾನದ ಪೂರ್ವ ಮತ್ತು ಮತದಾನದ ದಿನದಂದು ಮತಗಟ್ಟೆಯ ಎಷ್ಟು ಮೀಟರ್ ವ್ಯಾಪ್ತಿಯಲ್ಲಿ ಪ್ರಚಾರ ನಡೆಸತಕ್ಕದ್ದಲ್ಲ? 100 ಮೀಟರ್ ವ್ಯಾಪ್ತಿಯಲ್ಲಿ ಚುನಾವಣೆ ನಡೆಯುವ ದಿನದ 48 ಗಂಟೆಗಳ ಪೂರ್ವದಲ್ಲಿ ಪ್ರಚಾರ ಸಭೆಗಳನ್ನು ನಡೆಸತಕ್ಕದ್ದಲ್ಲ.